ಓಕೆ, ನಾವು ಇವತ್ತಿರೋದು ಅಮ್ಮಣಗಿಯ ಗುಡಿ ಶಾಲೆ ಅಂತ. ಇಲ್ಲಿ ನನಗೆ ಸಮುದಾಯದತ್ತ ಶಾಲೆಯ ನೋಡಲ್ ಅಂತ ಮಾರ್ಗದರ್ಶಿ ಶಿಕ್ಷಕಿಯಾಗಿ ನನಗಿಲ್ಲಿ ಕಳಿಸಿರುವಂಥದ್ದು. ಸೊ ಇಲ್ಲಿ ಬಂದು ಬೆಳಗ್ಗೆಯಿಂದ ಬಹಳಷ್ಟು ಡಾಕ್ಯುಮೆಂಟ್ಗಳನ್ನು ಚೆಕ್ ಮಾಡಿದಾಗ ತುಂಬ ಖುಷಿ ಆಗ್ತಾ ಇದೆ ನನಗೆ. ಏನು ಅಂತಂತಂದರೆ, being a social science teacher, ನನ್ನ ಸಮಾಜ ವಿಜ್ಞಾನ ಸಹಶಿಕ್ಷಕಿಯಾಗಿ ನಮ್ಮ ಒಂದು ಹತ್ತಿರದ ಶಾಲೆ ಇದೆ, ಅಲ್ಲೂ ಕೂಡ ಇಷ್ಟೇ ಆಕ್ಟಿವ್ ಶಿಕ್ಷಕರಿದ್ದಾರೆ, ಇಲ್ಲೂ ಕೂಡ ಅಷ್ಟೇ ಆಕ್ಟಿವ್ ಶಿಕ್ಷಕರನ್ನು ನೋಡಿ ನಂಗೆ ತುಂಬ ಖುಷಿ ಆಯಿತು. ನಮ್ಮ ಸಮಾಜ ವಿಜ್ಞಾನದ ಸಹಶಿಕ್ಷಕಿಯರು ಇವರು ಅವಾಗಿಂದ ಹೇಳ್ತಾ ಇದ್ದಾರೆ ಒಂದು ಮಾತು, ಟೀಚರ್ ನಾವು ಪ್ರೈಮರಿಯಿಂದ ನಿಮಗೆ ಒಳ್ಳೆ ಔಟ್ಕಮ್ ಕೊಟ್ಟರೆ, ಅಂದರೆ ಪ್ರೈಮರಿಯಿಂದ ಚೆನ್ನಾಗಿ ಓದೋ ಮಕ್ಕಳನ್ನ ನಾವು ಪ್ರೌಢಶಾಲೆ ಕಳಿಸ್ಕೊಟ್ರೆ ಪ್ರೌಢಶಾಲೆಯಲ್ಲಿ ರಿಸಲ್ಟ್ ಚಲೋ ಆಗೋದಕ್ಕೆ ಇದು ಬಹಳ ಈಸಿ ಆಗುತ್ತೆ. ಜೊತೆಗೆ ಬಹಳಷ್ಟು ಕಾನ್ಸೆಪ್ಟ್ಗಳನ್ನು ಮಗು ಅಲ್ಲೇ ಹೊಸದಾಗಿ ತಿಳ್ಕೊಳ್ಳೋ ಬದಲು ಇಲ್ಲಿ ಒಂದು ಹಂತ ಒಂದು ಎರಡು ಮೂರು ಸ್ಟೆಪ್ ಹತ್ಕೊಂಡು ಅವನಲ್ಲಿ ಬಂದಾಗ ಅಥವಾ ಅವಳು ಬಂದಾಗ ಅವ್ರಿಗೆ ಪರಿಕಲ್ಪನೆ ಗಟ್ಟಿ ಆಗುತ್ತೆ ಅನ್ನುವಂಥದ್ದು. ಸೊ ಈ ಕುರಿತು ಮೇಡಮ್ ಅವರೇ, ಬೆಳಗ್ಗೆಯಿಂದ ನಿಮ್ಮ ವರ್ಕ್ ನೋಡ್ತಾ ಇದೀವಿ, ನಮ್ಗೆ ತುಂಬಾ ಖುಷಿ ಆಯಿತು. ಸೊ ನೀವೇನು ಹೇಳಕ್ ಇಷ್ಟಪಡ್ತೀರಾ? ಈ ರೀತಿಯ ಔಟ್ಕಮ್ ಅನ್ನ ನಾವು ಒಳ್ಳೆ ಔಟ್ಕಮ್ ಅನ್ನ ಕೊಡ್ಬೇಕು ನಾವು ನಿಮಗೆ ಅಂತ ಹೇಳ್ತಾ ಇದ್ದೀರಾ. ಸೊ ಎಕ್ಸ್ಪ್ಲೈನ್ ಮಾಡಿ ನೀವು.
ನಾವು ನಮ್ಮ 6 ಮತ್ತು 7 8ನೇ ತರಗತಿ ಲೆವೆಲ್ ಒಳಗೆ ರೀ ಏನು ಸಿಲೆಬಸ್ ಐತಿ ಅದನ್ನು ನಾವು ಅವು ಮಕ್ಕಳಲ್ಲಿ ಬೇಸಿಕ್ ನಾಲೆಜನ್ನು ಮೂಡಿಸೋ ಪ್ರಯತ್ನ ಮಾಡಿದ್ರೆ ನಿಮಗೆ ಬಂದಂಥ ಹೈಸ್ಕೂಲ್ ಹಂತದೊಳಗೆ ಬಂದಂಥ 9 10ನೇ ತರಗತಿಗೆ ಏನಾಗ್ತೈತೆ ಅಂದ್ರೆ ರೀ, ಮುಂದಿನ ವಿಷಯವನ್ನು ಹೇಳಕ್ಕೆ ಬಹಳಷ್ಟು ಅನುಕೂಲ ಆಗ್ತೈತ್ರಿ. ಅವಕ್ಕೀಗ 6ನೇ ಕ್ಲಾಸಿಗೆ ಎಲ್ಲ ಇಡೀ ಭಾರತವನ್ನು ಆಳಿರುವಂಥ ರಾಜ್ಯ ಮನೆತನಗಳ ಬಗ್ಗೆ ವಿಷಯವನ್ನು ಕೊಟ್ಟಾಗ್ರಿ ನಾವು ಅವಕ್ಕೆ ಬೇಸಿಕ್ ನಾಲೆಜ್ ಕೊಟ್ವಿ, ಆ ರಾಜ್ಯ ಮನೆತನದ ಬಗ್ಗೆ ಬೇಸಿಕ್ ನಾಲೆಜ್ ಕೊಟ್ವಿ ಅಂದ್ರೆ ಮುಂದೆ ನಿಮ್ಗೆ ಹೆಚ್ಚಿನ ವಿಷಯವನ್ನು ಹೇಳಿದಾಗ ಅವು ನಾವು ಇಂಥದ್ದನ್ನು ಪ್ರೈಮರಿ ಒಳಗೆ ಅಭ್ಯಾಸ ಮಾಡಿದ್ವಿ ಅನ್ನೋದೊಂದು ನಾಲೆಜ್ ಬರ್ತೈತ್ರಿ. ಅವಾಗ ನೀವು ಹೇಳಿದಾಗ ವಿಷಯವನ್ನು ಹೇಳಿದಾಗ ಅವಕ್ಕೆ ಹಿಂದಿಂದ ನೆನಪು ಮಾಡ್ಕೊಂಡು ಮುಂದೆ ಬಹಳಷ್ಟು ವಿಷಯವನ್ನು ಕಲಿಯಾಕ ಅನುಕೂಲ ಆಗ್ತೈತಿ. ಮತ್ತು ಈ SSLC result ಕಡಿಮೆ ಆಗೋಕತ್ತಿ ಆದ್ರಿಂದ ನಮ್ಗೇನಾಗ್ತೈತಿ ಅಂತಂದ್ರೆ ಎಲ್ಲ ವಿಷಯವನ್ನ ಹೋಗಿ ಹೈಸ್ಕೂಲ್ನಾಗ ಅಭ್ಯಾಸ ಮಾಡ್ತೀನಿ ಅಂದ್ರೆ ಆಗಂಗಿಲ್ಲ ರೀ. ಇಲ್ಲಿ ನಾವು ಇರುವಂಥ ವಿಷಯವನ್ನ ಅವಕ್ಕೆ ಸಮಗ್ರವಾಗಿ ಹೇಳಿದ್ವಿ ಅಂದ್ರೆ ಅವಕ್ಕೆ ಅಲ್ಲಿ ಹೋದಾಗ ಈಸಿ ಆಗ್ತೈತೆ.
ಓಕೆ ಓಕೆ ಸೊ ಮೇಡಮ್ ಅವ್ರದ್ದು ಕೆಲವೊಂದು ಇನ್ನೋವೇಟಿವ್ ಪ್ರಾಜೆಕ್ಟ್ಗಳನ್ನು ಕೂಡ ನಾವು ನೋಡಿದ್ವಿ. ಸೊ ಆ ಪ್ರಾಜೆಕ್ಟ್ಗಳಲ್ಲೂ ಕೂಡ ಅವರೊಂದು ಇನೋವೇಷನ್ಸ್ ಹೇಗಿದೆ ಅಂತಂದರೆ, ಇದು ಕಾರ್ಡ್ ಶೀಟ್ಗಳನ್ನು ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೀನಿ, ನಾನು ನಿಮ್ಗೆ ತೋರಿಸ್ತೀನಿ. ಈ ಕಾರ್ಡ್ ಶೀಟ್ನಲ್ಲಿ ಇತಿಹಾಸ ಸಂಬಂಧಪಟ್ಟಂತಹ ಚಿತ್ರಗಳನ್ನು ಒಳ್ಳೆ ಫ್ರೇಮ್ ಟೈಪ್ ಮಾಡಿದ್ದಾರೆ. ಸೊ ಈ ಚಿತ್ರನೂ ಸ್ವತಃ ಮೇಡಮ್ ಅವರೇ ಬಿಡಿಸಿರುವಂಥದ್ದು. ಸೊ ಇದು
ಹೌದು ಟೀಚರ್. ಹಾಂ, ಅಹೋಮರ ರಾಜ್ಯ ಲಾಂಛನ ರೀ ಟೀಚರ್. ಹಾಂ.
ಅಹೋಮರ ರಾಜ ಲಾಂಛನ.
ಹ್ಞೂ.
ನಾನೇನೋ ಯಾವುದೋ ಮಗು ಬಿಡಿಸಿದೆ ಅನ್ಕೊಂಡಿದ್ದೆ. ಆ್ಯಕ್ಚುಲಿ ಪ್ರೈಮರಿಯಲ್ಲಿ ಇರ್ತೀವಿ ಅಂತಂದ್ರೆ ಮಕ್ಕಳು ಸದಾ ಗಿಜಿ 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 ಇರ್ತಾರೆ.
ಹಾಂ.
ಅದರಲ್ಲೂ ಕೂಡ ತಮ್ಮ ಟೈಮನ್ನು ಯೂಸ್ ಮಾಡಿಕೊಂಡು ಇಲ್ಲ. ಅವ್ರು ಆ್ಯಕ್ಚುಲಿ ನಾನು ಈ ವಿಡಿಯೋ ಮಾಡೋದ್ರ ಹಿಂದಿರೋ ಉದ್ದೇಶನೇ ಅದು. ಏನು ಅಂತಂದರೆ, she is very ಏನಂತ ಹೇಳ್ತಾರೆ, ಇನ್ವಾಲ್ವ್ ಆಗಿದ್ದಾರೆ ಅವ್ರು ತಮ್ಮ ಕೆಲಸದಲ್ಲಿ. ನಾವು ಇದನ್ನ ಮಾಡಿಸಿದ್ದೀವಿ, ನಾವು ಎಕ್ಸಾಮನ್ನು ತುಂಬ ಸ್ಟ್ರಿಕ್ಟಾಗಿ ಮಾಡಿದ್ದೀವಿ ಮೇಡಮ್ ಈ ಸತಿ. ಯಾಕಂತಂದ್ರೆ 10ನೇ ಕ್ಲಾಸ್ ಪರೀಕ್ಷೆನೇ ಅಷ್ಟು ಸ್ಟ್ರಿಕ್ಟಾಗಿ ನಡೀತಿರ್ಬೇಕಾದ್ರೆ 6, 7, 8 ಹಂತದಲ್ಲಿ ನಾವು ಸ್ಟ್ರಿಕ್ಟಾಗಿ ಕಲಿಸಿದಾಗ ಆ ಮಗುಗೆ ನನ್ಗೆಲ್ಲೂ ಮೂವ್ ಆಗಕ್ಕೆ ಅವಕಾಶ ಇಲ್ಲ, ನಾನು ಬರ್ದ್ರೇ ನಾನು ಪಾಸ್ ಆಗ್ತೀನಿ ಅನ್ನುವಂಥ ಮನೋಭಾವನೆ ಅವನಲ್ಲಿ ಮೂಡ್ಬೇಕಂದ್ರೆ ನಾವಿಲ್ಲಿಂದ ಸ್ಟ್ರಿಕ್ಟ್ ಮಾಡಬೇಕು, ನಾವಿಲ್ಲಿಂದ ಕಾನ್ಸೆಪ್ಟ್ ಕಲಿಸ್ಬೇಕು, ನಾವಿಲ್ಲಿಂದ ಸಿದ್ಧ ಮಾಡಿ ಕಲಿಸಿದ್ರೆ ಮಾತ್ರ ನೀವಲ್ಲೇನಾದ್ರೂ ಮಾಡಕ್ ಸಾಧ್ಯ ಆಗುತ್ತೆ ಅನ್ನುವಂಥದ್ದು. ಸೊ ಅವರ ಈ ಇನೋವೇಟಿವ್ ವರ್ಕ್ಗಳೇ ಹೇಳ್ತಾ ಇದೆ ನೋಡ್ರಿ. ಇದನ್ನ I think ನಾವು ಯಾವ್ದಾದ್ರು ಗೋಡೆ ಮೇಲೆ ಒಂದು ರಿಚ್ ಪ್ಲೇಸಿಗೆ ನಾವು ವಿಸಿಟ್ ಕೊಟ್ಟಿದ್ದು ಹಾಕಿದ್ರೆ ಅಲ್ಲಿ ಈ ರೀತಿ ಪೇಂಟಿಂಗ್ಸ್ಗಳನ್ನು ನೋಡ್ತೀವಿ, ಈ ರೀತಿ ಕಾರ್ಡ್ ಶೀಟ್ಗಳನ್ನು ನೋಡ್ತೀವಿ. ಸೊ ನಮ್ಮ ಒಂದು ಸರ್ಕಾರಿ ಪ್ರೌಢಶಾಲೆಯಲ್ಲೂ ಕೂಡ ಈ ರೀತಿ ಕಾರ್ಡ್ ಶೀಟ್ಗಳ ಮೇಲೆ ಈ ರೀತಿ ಕಾನ್ಸೆಪ್ಟ್, ನಮ್ಮ ಐತಿಹಾಸಿಕ ಸ್ಥಳಗಳನ್ನು ಹಚ್ಚಬೇಕು ಅನ್ನುವಂಥದ್ದು ಇದ್ ನೋಡಿದ್ರೇನೆ ಖುಷಿ ಆಗ್ತಾ ಇದೆ. ನಾನು ನೋಡಿದಾಗ ಅನ್ಕೊಂಡೆ, ಇಲ್ಲ ಮೇಡಮ್, ನಾನು ಇದ್ರ ಜೊತೆ ಒಂದು ವಿಡಿಯೋ ಮಾಡ್ಕೊಳ್ತೀವಿ, ನಾವು ಎಷ್ಟು ಸರ್ಕ್ಯುಲೇಟ್ ಮಾಡ್ತೀವಿ ಅಷ್ಟು ಇನೋವೇಟಿವ್ ಐಡಿಯಾ ಕರ್ನಾಟಕದಾದ್ಯಂತ ಪ್ರಸಾರ ಆಗುತ್ತೆ ಅಂತ ನನ್ಗನ್ಸುತ್ತೆ. ಏನ್ ಅನ್ಸುತ್ತೆ ಮೇಡಮ್?
ಹೌದು ಹೌದು.
ಸೊ ನೀವು ಈ TET exams ಬಗ್ಗೆ ಎಲ್ಲ ಹೇಳ್ತಾ ಇದ್ರಿ. ಸೊ
ಅಂದಾಗ ನಾವೇನಾಗ್ತೈತೆ ಅಂದ್ರೆ ಈ PUC ಹಂತದ ಒಳಗೆ ಕನ್ಫರ್ಮ್ ಆಗಿರುವಂಥ ಪ್ರತಿಯೊಂದು ಪೋಸ್ಟ್ನು ಇರ್ಬೋದು, PC ಇರ್ಬೋದು, SDA ಇರ್ಬೋದು, ಈ TET exam ಇರ್ಬೋದು, ಇವಕ್ಕೆಲ್ಲ 6ರಿಂದ 10ನೇ ತರಗತಿ ಒಳಗಿರುವಂಥ ಸಿಲೆಬಸ್ಸನ್ನು ನಾವು ಅಲ್ಲೇ ಮತ್ತೆ ಅಭ್ಯಾಸ ಮಾಡ್ಬೇಕಾಗ್ತೈತಿ. ಹಂಗಾಗಿ ಏನಾಗ್ತೈತೆ ಅಂದ್ರೆ ನಮ್ಮ ಮಕ್ಕಳಲ್ಲಿನ ನಾವು ಈ ವಿಷಯವನ್ನ ನಾವು ಸಮಗ್ರವಾಗಿ ಬಿತ್ತನೆ ಮಾಡಿದ್ವಿ ಅಂದ್ರ ಅಲ್ಲಿ ಅವಕ್ಕೆ ವರ್ಕ್ ಪ್ರೆಷರ್ ಹೆಚ್ಚಾಗಂಗಿಲ್ಲ. ನಾವೆಲ್ಲಾನು ಮತ್ತೆ ಓದಬೇಕು. ಇಲ್ಲಿರುವಂಥ ವಿಷಯವನ್ನ ಇವು ಸಮಗ್ರವಾಗಿ ಕಲ್ಕೊಂಡಿದ್ವು ಅಂದ್ರೆ ಅಲ್ಲಿ ಹೋದಾಗ ಒಂದ್ ಕಣ್ಣು ಆಡ್ಸಿದ್ರು ಅಂದ್ರೆ ಅವು CET ಒಳಗ ಕ್ಲಿಕ್ ಆಗುವಂತ ಚಾನ್ಸಸ್ ಇರ್ತೈತಿ. ಮತ್ತೆ ಹೆಚ್ಚಿನ ವಿಷಯನ ಅಲ್ಲಿ ಓದ್ಕೊಳಕ್ ಅವಕ್ಕ ಸಮಯ ಸಿಗ್ತೈತಿ. ಅಲ್ಲಿರುವಂಥ ಸಮಯವನ್ನ ಬರೀ ಪ್ರೈಮರಿ ಬುಕ್ ಓದಾಕ ಇಟ್ಕೊಂಡ್ರು ಅಂದ್ರ ಮುಂದಿನ ನಾಲೆಜ್ ಅವರಿಗೆ ಕಡಿಮೆ ಸಿಗ್ತೈತಿ. ಇದೆಲ್ಲ ಇವ್ರಿಗೆ ಸಮಗ್ರವಾಗಿ ಗೊತ್ತಿತ್ತು ಪ್ರೈಮರಿ ನಾಲೆಜ್ ಅಂತಂದಾಗ ಅಲ್ಲಿ ಅವ್ರು ಹೆಚ್ಚೆಚ್ಚು ವಿಷಯಗಳನ್ನ ಅಭ್ಯಾಸ ಮಾಡಕ ಅವಕ್ ಅನುಕೂಲ ಆಗುತ್ತೆ. ಮತ್ತೆ ಈಗ ಏನಾಗ್ತೈತೆ ಅಂದ್ರ ಆಲ್ಮೋಸ್ಟ್ 10ನೇ ಮುಗ್ಸನ ಬಹಳಷ್ಟು ಹುಡುಗರು ಅವ್ರ ಲೈಫನ್ನ ಸೆಟಲ್ ಮಾಡ್ಕೊಳಕ ದಾರಿ ಹುಡುಕಕ ವಿಚಾರ ಮಾಡ್ತಿರ್ತಾರ. ಅಂತ ಸಂದರ್ಭದೊಳಗ ಈ ಎಲ್ಲ ನಾಲೆಜ್ ಅವಕ್ಕಿರುವ ಕನ್ನಡ ಬೇಸಿಕ್, ಇಂಗ್ಲೀಷ್, ಕನ್ನಡ ಮತ್ತು ಇಂಗ್ಲೀಷ್ ಬೇಸಿಕ್ ನಾಲೆಜ್ ಇತ್ತು, ವ್ಯಾಕರಣ ಮತ್ತು ಸೋಷಲ್ ಸೈನ್ಸ್ ಬಗ್ಗೆನ ಹೆಚ್ಚಾಗಿ ಕ್ವಶನ್ಸ್ ಬಂದಿರೋದನ್ನ ನಾನು ಕ್ವಶನ್ ಪೇಪರ್ ಒಳಗೆ ನೋಡೀನಿ ಟೀಚರ್. ಅಂತ ಕ್ವಶನ್ ಪೇಪರ್ಗಳನ್ನ ತಂದು ಹುಡುಗರಲ್ಲಿ ಸಾಲ್ವ್ ಮಾಡಕ್ ಕೊಟ್ಟಾಗ ಎಷ್ಟೋ ಹುಡುಗರು ಹೈಯರ್ ಇರುವಂತ ಆಳವಾಗಿ ಕೇಳಿರುವಂತ ಪ್ರಶ್ನೆಗಳಿಗೆ ಒಂದಕ್ಕೆ ಬಿಟ್ರ ಉಳ್ದಿದ್ದೆಲ್ಲಕ್ಕೆಲ್ಲಾನು ವಿಷಯಗಳಿಗೆ ಅವ್ರು ಆನ್ಸರ್ ಮಾಡಿದ್ದು ನನಗೆ ಖುಷಿ ಕೊಟ್ಟೈತಿ ಟೀಚರ್. ಎಲ್ಲಕ್ಕೂ ಮಾಡ್ಯಾರ. ಅಂದಾಗ ನಮ್ಮ 6-7ನೇ ವಿದ್ಯಾರ್ಥಿಗಳ CET question paper ಬಿಡಿಸ್ತಾರ ಅಂದ್ರ ಮುಂದ ಅಲ್ಲಿ ಹೋದಾಗ ಅವಕ್ಕೆ ಈಸಿ ಆಗುತ್ತಂತ ಅಷ್ಟೇ ರೀ ಟೀಚರ್.
ಒಂದ್ ರೀತಿ ನಮ್ಮ ಮೇಡಮ್ ಅವ್ರ ಕಾನ್ಸೆಪ್ಟು, ನಮ್ಮ CEO Rahul Shinde sir ಇದಾರಲ್ಲ, ಅವರೊಂದು ಪ್ರತಿಭಾ ಪರೀಕ್ಷೆಯನ್ನು ತಗೊಂಡ್ ಬಂದಿದ್ರು ನಮ್ಮ 9ನೇ ಕ್ಲಾಸ್ 10ನೇ ಕ್ಲಾಸ್ ಮಕ್ಕಳಿಗೆ. CEO sir 9 10ನೇ ಕ್ಲಾಸಿಗೆ ವಿಚಾರ ಮಾಡಿರೋದನ್ನ ನಮ್ಮ ಮೇಡಮ್ ಅವರು 6ನೇ ಕ್ಲಾಸ್ ಮಕ್ಕಳಿಂದಾನೇ ಪ್ರಾರಂಭ ಮಾಡಿದ್ದಾರೆ ಅಂತಂದ್ರೆ ಗ್ಯಾರಂಟಿ ಈ ಹೊಸ ತಲೆಗಳು ರೀ ಇವರೆಲ್ಲ.
ಇನೋವೇಟಿವ್ ಐಡಿಯಾಸ್ ತಗೊಂಡು ಬಂದಿರೋರು ನೀವಿದ್ದೀರಲ್ಲ. ನಿಜವಾಗ್ಲೂ GPT ಶಿಕ್ಷಕರೆಲ್ಲರೂ ನಮ್ಮ ಕರ್ನಾಟಕದಾದ್ಯಂತ ಖಂಡಿತ ನಿಮ್ಮಿಂದ ಒಂದು ಒಳ್ಳೆ ಔಟ್ಕಮ್ ಬರುತ್ತೆ. ಮಗುವಿನ ಸರ್ವತೋಮುಖ ಬೆಳವಣಿಗೆ ಅನ್ನೋದು ಸಾಧನೆ ಆಗೋದಕ್ಕೆ ನಿಮ್ಮ ಕೊಡುಗೆ ಅಂತೂ ಬಹಳನೇ ಇದೆ ಮೇಡಮ್. ಖಂಡಿತ ಇಷ್ಟೊಳ್ಳೆ ರೀತಿಯಲ್ಲಿ ಮಕ್ಕಳನ್ನ ರೆಡಿ ಮಾಡಿ ನೀವು ಪ್ರೌಢಶಾಲೆಯಲ್ಲಿ ಕಳಿಸಿದಾಗ ನಾವು ಬಹುಶಃ ರಾಜ್ಯಕ್ಕೆ ರ್ಯಾಂಕ್ ತಗೊಳ್ಳುವಂಥ ಮಕ್ಕಳನ್ನ ನಾವು ರೆಡಿ ಮಾಡ್ತೀವಿ ಅನ್ನೋದಕ್ಕೆ ಎರಡು ಮಾತಿಲ್ಲ. ಸೊ ಮೇಡಮ್ ಅವರೇ, thank you so much. ಯಾಕಂತಂದರೆ ಇದು ಈ ವಿಚಾರ ನನ್ನ ನಿಮ್ಮದಲ್ಲ, ಬಟ್ ನಮ್ಮ ಗ್ರಾಮೀಣ ಮಕ್ಕಳು, ಶ್ರೀಮಂತ ಮಕ್ಕಳು ದೊಡ್ಡ ದೊಡ್ಡ ಶಾಲೆಯಲ್ಲಿ ಹೋಗಿ ಓದ್ಕೊಳ್ತವೆ, ಆಗುತ್ತೆ. ಬಟ್ ನಮ್ಮ ಗ್ರಾಮೀಣ ಮಕ್ಕಳಿಗೆ ಇಂಥ ಶಿಕ್ಷಕರು ಬೇಕು ಕಣ್ರಿ. ಸೊ ಖಂಡಿತ ನನಗಂತೂ ಇಲ್ಲಿ ಬಂದದ್ದು ತುಂಬ ಖುಷಿಯಾಗಿದೆ. And once again thank you so much madam. <laughs>